ಹಂಗೆ ಕಟ್ಟಿರೋದಿತ್ತ ಗುರು.
ಹಾಂ.
ಚೇರ್ ಹಿಡ್ಕೊಳ್ಳಿ.
ಚೇರ್ ಚೇರ್ ಇಟ್ಕೊಳ್ಳಿ ಅಲ್ಲೇ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ.
ಮಳೆ ಸಿಕ್ಕಂಡೈತೆ.
ಆಯ್ತು,
ಹಿಂದಕ್ಕೆ ಹಾಕಿ.
ತಲೆ ಹಿಂದೆ ಹೇಳ್ತಾರೆ.
ಸುನೀಲ್ ಅಣ್ಣನಿಗೆ, ಸುನೀಲ್ ಅಣ್ಣನಿಗೆ, ಸುನೀಲ್ ಅಣ್ಣನಿಗೆ.
ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ. ನಿಂತು.
ಈಗ
ಇಲ್ಲಿ ಮಧ್ಯಕ್ಕೆ ಬಂದ್ಬಿಡಿ ಅಣ್ಣ ನೀವು.
ಇಲ್ಲ, ಅಲ್ಲೇ ಇರಲಿ ಬಿಡಿ.
ಚೇರದ ಕೂತ್ಕದೆ ಅಣ್ಣ ಅಲ್ಲಿ.
ಹಾಂ, ಒಂದು ನಿಮಿಷ, ಬರ್ತಾರೆ ಬರ್ತಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಸರಿ ಸರ್.
ಇಲ್ಲ, ಯಾರು ಇನ್ನೂ ಹುಡುಕಿಲ್ಲ.
ಇನ್ನೂ ಎಕ್ಸಾಕ್ಟಾಗಿ ಗೊತ್ತಾಗಿಲ್ಲ ಸರ್. ಕ್ಲೂಸ್ ಇದೆ, ಮಾಡ್ತಾ ಇದೆ, ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಬಟ್ ಕ್ಲೂಸ್ ಇದೆ ಸರ್, ಮಾಡ್ತಾ ಇದ್ದೀವಿ.
ಸ್ಥಳೀಯರು ಬೇರೆಯವರು.
ಇಂಥ ಕಡೆ ನಮ್ಮ ಒಂದು ಅಸಂಪ್ಷನ್ ಸರ್, ಸ್ಥಳೀಯರ ಸಪೋರ್ಟ್ ಇಲ್ಲದೆ ಎಕ್ಸ್ಟರ್ನಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಲಾರ್ಜರ್ ಪಾಪ್ಯುಲೇಷನ್ ಇರೋದು. ಸೊ ಫೈನಲ್ ಆಗಿ ಹೇಳ್ತೀವಿ sir, within one or two ಡೇಸಲ್ಲಿ ಕ್ರ್ಯಾಕ್
ಹೇಳಿ ಹೇಳಿ.
ಆಗ್ತದೆ. ಎಫರ್ಟ್ಸ್ ಆಗ್ತದೆ ಸರ್. ಟೂ ಡೇಸಿಂದ ಅದೇ ಕೆಲಸದಲ್ಲಿದ್ದೀವಿ ಸರ್.
ಅಲ್ಲ, ಅದೇ ಕೆಲಸ ಅಲ್ಲ. ಸುಮಾರು ನೂರ ತೊಂಬತ್ತಾರು ದೇಶ ಅವರು ಹುಟ್ಟುಹಬ್ಬ ಆಚರಣೆ ಮಾಡೋದು. ನಮ್ಮ ದೇಶದಲ್ಲಿ ಈ ಪರಿಸ್ಥಿತಿ ಯಾರು ಅಂಥವನ್ನ ಸಾಫ್ಟ್ ಕಾರ್ನರ್ ನೋಡಬಾರ್ದು.
ಹೌದು, ಖಂಡಿತ.
ಇಡೀ ವಿಶ್ವದಲ್ಲಿ ಯಾವೊಬ್ಬ ನಾಯಕರಂತ ಹುಟ್ಟುಹಬ್ಬವನ್ನ ಈ ದೇಶ ಆಚರಣೆ ಮಾಡುತ್ತೆ. ಒಬ್ಬರೇ ಒಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಧೈರ್ಯ ಮಾಡಿದೆ ಅಂದರೆ ರೀಸನ್ ಏನು ಅಂತ ಇಲ್ಲೇನಾರು ಗಲಾಟೆ ಆಗಿತ್ತು, ಆ ಥರದ್ದೇನು ಹಿನ್ನೆಲೆ ಇಲ್ಲ ಅಂತ
ಇಲ್ಲ, ಆ ಥರದ್ದೇನಾಗಿಲ್ಲ ಸರ್. ಫೋರ್ಟೀನ್ತು ಗ್ರ್ಯಾಂಡಾಗಿ ಮಾಡಿದ್ದಾರೆ, ಊರವರೆಲ್ಲ ಸೇರಿ ಮಾಡಿದ್ದಾರೆ. ಅಲ್ಲಿಂದ ಏನು ಬೇರೆ ಇನ್ಸಿಡೆಂಟ್ಸ್ ಯಾವುದೂ ಇಲ್ಲ ಸರ್. ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಬೇರೆ ಎಲ್ಲೂ ಏನು ಆ ಥರ ಇನ್ಸಿಡೆಂಟ್ಸ್ ಯಾವುದೂ ಇಲ್ಲ. ಎಲ್ಲ ಕೋರ್ಡಿನೇಷನ್ ಚೆನ್ನಾಗಾಗಿದೆ. ಬಟ್ ಅಚಾನಕ್ ಆ ನೈಟ್ ಏನಾಗಿದೆ, ಮೂಮೆಂಟ್ಸ್ ನೋಡುವ ಸರ್, ಆಗುತ್ತೆ
ಬೇಗ ಆಗ್ಬೇಕದು.
ಡೆಫಿನೆಟ್ ಆಗಿ. ಈಗ ಅದ್ರ ಮೇಲೆ ಕೂತ್ರೆ ಇನ್ಸ್ಪೆಕ್ಟರ್ ಅದ್ರ ಮೇಲೆ.
ಆ ಥರ ಒಳ್ಳೆ ಕಠಿಣ ಶಿಕ್ಷೆಗಳಾಗಬೇಕು. ಈ ಶತಮಾನದಲ್ಲಿ ಮಾಡ್ತಾರೆ ಅಂದ್ರೆ.
ಸೊ ಹೌದು, ಮಾನಸಿಕವಾಗಿ ಎಷ್ಟು ಪರ್ವರ್ಟ್ ಆಗ್ಬಿಟ್ಟಿದ್ದಾರೆ ಅಂತ ಆ ಆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಅವರ ಪರಿಸರ ಹೆಂಗಿರಬೇಕು, ಅವ್ರ ಮಾನಸಿಕ ಅಸ್ವಸ್ಥತೆ ಹೆಂಗಿರಬೇಕು.
ಹ್ಮ್ ನಿಮ್ಗೆ ಯಾರ ಮೇಲೆ ಹೇಳಿದಿರ ಯಾರ
ನಮ್ಗೆ
ಹ್ಮ್
ನಾವು ನಮ್ಮೂರಲ್ಲಿ ಎಲ್ಲ ಶಾಂತಿಯುತವಾಗಿ ಎಲ್ಲ ಕೋಮು ಅದಕ್ಕೆ ಯಾರು ಅನುಮಾನ ಬರುತ್ತೆ ಅವ್ರನ್ನ ಸ್ಪಂದಿಸ್ತೀವಿ.
ಕಾನ್ಫಿಡೆನ್ಸ್
ಯಾರೇ ಆದ್ರೂ ಕ್ರಮ ಆಗ್ಬೇಕು ಸರ್, ಬೇಗ ಸಸ್ಪೆಂಡ್.
ಯಾರೇ ಆದರೆ ಕಾನ್ಫಿಡೆನ್ಷಿಯಲ್ ಹೇಳಿದ್ರೆ ನಾವು ಯಾರಿಗೂ ಹೇಳೋದಿಲ್ಲ. ಮಾಹಿತಿ ಯಾರ ಕಡೆಯಿಂದ ಬಂತು ನಾವು ಯಾರಿಗೂ ಹೇಳೋದಿಲ್ಲ. ವರ್ಕೌಟ್ ಮಾಡ್ತೀವಿ. ಇವರು ಬಂದು ನಾವು ಬಂದು.
ಇಲ್ಲ, ಈಗ ಅವ್ರೇನು ಬಂದು ವಿಸಿಟ್ ಮಾಡಿ ಹೋಗ್ತಾರೆ, ತಹಸೀಲ್ದಾರ್ ಇಲ್ಲ, ನಿಮ್ಮದೇ ಇರೋದು.
Yes sir.
Investigation ನಿಮ್ಗೆ ಗೊತ್ತಿಲ್ಲ.
ಆದಷ್ಟು ಬೇಗ ಬಿಗಿಯಾಗಿ ತಗೊಳಂಗೆ ನಮ್ಗೆ ಹೇಳಿ. ಆದಷ್ಟು ಬೇಗ ನಮ್ಗೆ ಇದನ್ನ ಅಲ್ಲೂ ಒಂದು ಊರಲ್ಲಿ ಹಂಗೆ ಆಗಿತ್ತು ಸಿಂಗೋಲಿ, ಅವರು ಅಲ್ಲೂ ಮೈ ಮಾಡ್ತಾರೆ.
ಆಗ್ತದೆ, ಟ್ರ್ಯಾಕ್ ಆಗುತ್ತೆ.
ಇದು ಮಾಡ್ತಾ ಇದ್ದೀವಿ.
ಅವ್ರ ಕಡೆಯಿಂದನೂ ಬಟ್ ಇದು ರಾಜಕೀಯ
ಎಕ್ಸಾಕ್ಟ್ ಆಗಿ ಯಾರು ಮಾಡಿದರೆ ಅವ್ರನ್ನೇ ಹಿಡಿದು ಮಾಡಬೇಕು. ತಡ ಆದ್ರೂ ಅವ್ರನ್ನೇ ಮಾಡಬೇಕು.
ಅದನ್ನ ಹೇಳ್ತಾ ಇರೋದು. ಯಾರೋ ನಿಜವಾದವ್ರು ನಾವು ಯಾರೋ ಒತ್ತಡ ಹೇಳಿದ್ರು ಬಿಟ್ಬಿಟ್ಟು ಇನ್ನೊಬ್ಬ ಯಾರೋ ಅಮಾಯಕ
ಈ ಕೇಸ್ ಆ ಥರ ಬಿಡೋ ಸಾಧ್ಯತೆ ಇಲ್ಲ ಸರ್. ಯಾರಿದ್ರೆ ಅವ್ರಿಗೆ ಬಿಡೋದಿಲ್ಲ. ಯಾರು ಇನ್ಫ್ಲೂಯೆನ್ಸ್, ಯಾರು ಫೋನ್ ಮಾಡಿದ್ರು ಅದು ಬೆಲೆ ಇಲ್ಲ ನಮ್ಗೆ. ಅಂಥವ್ರು ಫೋನ್ ಮಾಡೋರು ಅವ್ರು ಅವ್ರಿಗಿಂತ ಯೋಗ್ಯರು ಇರ್ತಾರೆ ಅಂತ ನಾನು ತೀರ್ಮಾನ ಮಾಡ್ತೀನಿ. ಈ ಕೇಸಲ್ಲಿ ಅವ್ರ ಪರವಾಗಿ ಯಾರು ಮಾಡಿದ್ರೆ ಅವ್ರಿಗಿಂತ ಯೋಗ್ಯರು ಅವ್ರನ್ನೇ
ಸೀರಿಯಸ್ ಆಗಿ ಇದು ಮಾಡಿ.
Yes sir, definitely.
ಇನ್ನೇನ್ರಪ್ಪ, ಮೂರು ದಿನ ನಾಲ್ಕು ದಿನ ಟೈಮ್ ಕೊಡಿ. ನಿಜವಾದವ್ರಿಗೆ ಆಗಲಿ ನನಗೆ ಅಪ್ಡೇಟ್ ಮಾಡ್ತಾರೆ.
ಎಸ್.
ಆದ್ಮೇಲೆ ಏನು ಅಂತ ಫೋನ್ ಮಾಡೋಕ್ಕೆ ಒಂದೊಂದು ಬಹಿರಂಗವಾಗೂ ಹೇಳೋಕ್ಕಾಗಲ್ಲ ನಿಮ್ಮ
ಕೆಲವು ಹೇಳಕ್ಕೆ ಎಸ್.
ನನಗೆ ಅಪ್ಡೇಟ್.
ಕಾನ್ಫಿಡೆನ್ಸ್ ಇರಲ್ಲ.
ಅಪ್ಪಂಗೆ ಹುಷಾರಿಲ್ಲ, ಆ, ನಿನ್ನೆ ಬರ್ಡೇ.
ಇನ್ನೂ ಇನ್ನೂ ಒಂದಿನ ಎಕ್ಸ್ಟ್ರಾ ತಗೊಳ್ಳಿ ಸರ್. ಮಾಡಲಿಲ್ಲ ಅಂದ್ರೆ ನಾವು ಒಗ್ಗಟ್ಟಾಗಿ ಕಾರ್ಯಕ್ರಮ ಖಂಡಿತವಾಗಿ ಮಾಡ್ತೀವಿ.
ಇನ್ಸ್ಪೆಕ್ಟರ್ ಅದೇ ಕೆಲಸ ಇವನ್ ಇನ್ಕ್ಲೂಡಿಂಗ್
ಇಷ್ಟು ಸಹ ಇಷ್ಟು ಮೈಸೂರು ಜಿಲ್ಲೆ ಎಲ್ಲ ದೇಶದಲ್ಲೇ ಇಷ್ಟೊಂದು ವಿಕೃತವಾಗಿ ಮಲ ಅಲ್ಲೇ ಮಲ ಮಾಡಿ ಒರೆಸಿರ್ತಕ್ಕಂಥ ವಿಕೃತಿ ಈ ತರದ ಯಾವತ್ತೂ ನಡೆದಿಲ್ಲ ಸರ್. ದಯಮಾಡಿ ಇದರಿಂದ ನಮ್ಗೆ ಇದ್ರಲ್ಲಿ ಯಾರಿದ್ದಾರೆ ಅವ್ರು ಸಸ್ಪೆಂಡ್ ಆಗ್ಲೇಬೇಕು. ಅದು ಯಾರಾದ್ರೂ ಆಗಿರ್ಲಿ ಸರ್, ಆಗ್ಬೇಕು. ಅವ್ರ ತಕ್ಕ ಪಾಠ ಶಿಕ್ಷೆ ಆಗ್ಲೇಬೇಕು. ದಯಮಾಡಿ ಆ ಪ್ರಕಾರ ಒಂಚೂರು ತುರ್ತಾಗಿ ಮಾಡಿ ಸರ್. ಮೂರು ದಿನದಲ್ಲಿ ಮಾಡಲಿಲ್ಲ ಅಂದ್ರೆ ಸರ್ ಎಲ್ಲ ಕಾರ್ಯಕ್ರಮ ಮಾಡ್ತಾರೆ.
ಟೈಮ್ ಕೇಳೋರು ಟೈಮ್ ಕೊಡಮ್ಮ.
ಖಂಡಿತ ಆಗುತ್ತೆ.
ಒತ್ತಡ ಒತ್ತಡದ ಒತ್ತಡದ ಕಾರಣಕ್ಕೋಸ್ಕರ ಸುಮ್ ಸುಮ್ಮನೆ ಅದು ಇದು ಆಗ್ಬಾರ್ದು.
ಹಾ,
ನಿಜವಾದ ಇವ್ರಿಗೆ ತಪ್ಪಿ ಹಾ ನಿಜವಾದ ತಪ್ಪಿತಸ್ಥರಿಗೆ ಸಿಗ- ಶಿಕ್ಷೆ ಆಗ್ಬೇಕು. ಮತ್ತೆ ಇಲ್ಲಿ ತಕೊಳ್ತಕ್ಕ ಇಲ್ಲಿ ತಕೊಳ್ತಕ್ಕಂಥ ಕ್ರಮ ಇತರರಿಗೆ ಮಾದರಿ ಆಗ್ಬೇಕು, ಬೆಚ್ಚಬೇಕು ಅದನ್ನ ನೋಡೋದು. ಆ ತರದ್ದೊಂದು ರೀತಿಯಲ್ಲಿ
ನಾವು ಅದಕ್ಕೆ ಅವಕಾಶ ಕೊಡಲ್ಲ. ಉಗ್ರವಾದ ಹೋರಾಟಗಳನ್ನ ಮಾಡೇ ಮಾಡ್ತೀವಿ ನಾವು, ಮಾಡ್ಲಿಲ್ಲ ಅಂದ್ರೆ.
ನಮ್ಮದೇ ದೊಡ್ಡ ಗ್ರಾಮ, ನಮ್ಮ ದೊಡ್ಡ ಗ್ರಾಮದಲ್ಲಿ.